ಭಾವಗೀತೆ ರಚನೆ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು, ರಾಗ ಸಂಯೋಜನೆ ಸಿ ಅಶ್ವಥ್, ಹಾಡಿದವರು ಕಸ್ತೂರಿ ಶಂಕರ್. ಯಾರು ಜೀವವೇ ಯಾರು ಬಂದವರು. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೀರಿ. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೀರಿ. ಒಣಗಿದೆನ್ನೆದೆಗೆ ಮಳೆಯ ತಂದವರು, ಒಣಗಿದೆನ್ನೆದೆಗೆ ಮಳೆಯ ತಂದವರು, ಬಿಸಿಲ ತೆರೆಯ ಸೀಳಿ, ಬಿಸಿಲ ತೆರೆಯ ಸೀಳಿ. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೀರಿ. ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನ ಮಲೆಗಳಲ್ಲಿ ಚಿಗುರು ಹೂಗಳ ಚಪರ ಬರೆದವರು, ಚಪರ ಬರೆದವರು. ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನ ಮಲೆಗಳಲ್ಲಿ ಚಿಗುರು ಹೂಗಳ ಚಪರ ಬರೆದವರು. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೀರಿ. ನಸುಕಿನ ಬೆಳಕಲಿ ಮಂಜಿನ ತೆರೆಯನು ಜಾಲಿಸಿ ಬಿಡುವವರು, ಜಾಲಿಸಿ ಬಿಡುವವರು. ಮಣ್ಣಿನ ಮುಖದಲ್ಲಿ ಹಸುರಿನ ಸುಂದರ ಕಣ್ಣುಗಳ ಬಿಡಿಸಿದವರು. ನಸುಕಿನ ಬೆಳಕಲಿ ಮಂಜಿನ ತೆರೆಯನು ಜಾಲಿಸಿ ಬಿಡುವವರು, ಮಣ್ಣಿನ ಮುಖದಲ್ಲಿ ಹಸುರಿನ ಸುಂದರ ಕಣ್ಣು ಬಿಡಿಸಿದವರು, ಕಣ್ಣು ಬಿಡಿಸಿದವರು. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೀರಿ. ಯಾರು ಜೀವವೇ ಗಳಿಗೆ ಹಿಂದೆ ಈ ಮನದಲ್ಲಿ ಮೂಡಿದರು, ಯಾರು ಎಂದು ನಾ ತಿಳಿಯುವ ಮೊದಲೇ ಕಾಣದೆ ಸರಿದವರು, ಕಾಣದೆ ಸರಿದವರು. ಯಾರು ಜೀವವೇ ಗಳಿಗೆ ಹಿಂದೆ ಈ ಮನದಲ್ಲಿ ಮೂಡಿದರು, ಯಾರು ಎಂದು ನಾ ತಿಳಿಯುವ ಮೊದಲೇ ಕಾಣದೆ ಸರಿದವರು, ಕಾಣದೆ ಸರಿದವರು. ಯಾರು.ಜೀವ.ವೇ ಗಳಿಗೆ ಹಿಂದೆ ಈ ಮನದಲ್ಲಿ ಮೂಡಿದರು, ಯಾರು ಎಂದು ನಾ ತಿಳಿಯುವ ಮೊದಲೇ ಕಾಣದೆ ಸರಿದವರು, ಕಾಣದೆ ಸರಿದವರು. ಯಾರು.ಜೀವ.ವೇ ಯಾರು.ಬಂದವರು ಭಾವನೆಗಳ ನೀರಿ, ಭಾವನೆಗಳ ನೀರಿ. ಒಣಗಿದೆನ್ನೆದೆಗೆ ಮಳೆಯ ತಂದವರು, ಒಣಗಿದೆನ್ನೆದೆಗೆ ಮಳೆಯ ತಂದವರು, ಬಿಸಿಲ ತೆರೆಯ ಸೀಳಿ, ಬಿಸಿಲ ತೆರೆಯ ಸೀಳಿ. ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನ ಮೊಳೆಗಳಲ್ಲಿ ಚಿಗುರು ಹೂಗಳ ಚಪರ ಬರೆದವರು, ಚಪರ ಬರೆದವರು. ಯಾರು.ಜೀವ.ವೇ ಯಾರು.ಬಂದವರು ಭಾವನೆಗಳ ನೀರಿ, ಭಾವನೆಗಳ ನೀರಿ.